ಸ್ನೇಹಿತರೆ, ಇಂದು ನಾನು ನಿಮಗೆ ಕೊಳ್ಳೇಗಾಲದ ಸುಪ್ರಸಿದ್ಧ ವಶೀಕರಣ mantra ತಗೊಂಡು ಬಂದಿದ್ದೀನಿ. ಕೇವಲ ಮೂರು ಶಬ್ದದಿಂದ, ಅಂದರೆ ಮೂರು ಪದದಿಂದ ನೀವು ಇಷ್ಟಪಟ್ಟವರನ್ನ ನೀವು ಪಡೆಯಬಹುದು. ಅದು ಹೇಗೆ ಏನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೇಗೆ ಅಂದರೆ ಮುಂದೆ ನಾನೇನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ನೀವು ಯಾರನ್ನು ತುಂಬ ಇಷ್ಟಪಡ್ತಾ ಇದ್ದರೆ ಅಥವಾ ನೀವು ಅವರನ್ನು ಇಷ್ಟಪಡ್ತಾ ಇದ್ದು ಅವರು ನಿಮ್ಮನ್ನು ಇಷ್ಟಪಡದೇ ಇದ್ದರೆ, ತುಂಬ ವರ್ಷದಿಂದ ಅವರಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದರೆ, ಅವರು ನಿಮಗೆ ಏನಾದರೂ ಸ್ವಲ್ಪನೂ ನಿಮ್ಮ ಮೇಲೆ ಕರುಣೆಯನ್ನು ತೋರಿಸ್ತಾ ಇಲ್ಲ ಅಂದರೆ ಈ ಕ್ರಿಯೆಯನ್ನು ನೀವು ಮಾಡ್ಬೋದು. ಈ ಕ್ರಿಯೆಯನ್ನು ನೀವು ಗುರುವಾರದ ದಿನ ಮಾಡ್ಬೋದು. ಇದು ಮಾಡೋದಕ್ಕೆ ಏನು ಬೇಕು? ಈ ಕ್ರಿಯೆ ಮಾಡೋದಕ್ಕೆ ನಿಮಗೆ ಕೇವಲ ಅರಳಿ ಮರದ ಎರಡು ಎಲೆ ಬೇಕಾಗುತ್ತೆ, ಮತ್ತು ಅವರ ಫೋಟೋ ಬೇಕಾಗುತ್ತೆ. ಇಷ್ಟನ್ನು ತೆಗೆದುಕೊಂಡು ಗುರುವಾರದ ದಿನ ಸ್ನಾನ ಎಲ್ಲ ಮಾಡಿದ ನಂತರ ದೇವರ ಕೋಣೆಯಲ್ಲೋ ಅಥವಾ ನಿರ್ಜನ ಕೊಠಡಿಯಲ್ಲೋ ಯಾವುದಾದ್ರೂ ನಿಮ್ಮ ಸಪ್ರೇಟ್ ಯಾವುದಾದ್ರೂ ರೂಮ್ ಇದ್ದರೆ ರೂಮ್ನಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಕುಳಿತುಕೊಂಡು ಅರಳಿ ಮರದ ಮೇಲೆ ಮೊದಲಿಗೆ ಅವರ ಹೆಸರು ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರು, ಇನ್ನೊಂದು ಎಲೆಯ ಮೇಲೆ ಅವರ ಹೆಸರು ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರು, ತದನಂತರ ಅದರ ಕೆಳಗಡೆ ಎರಡೂ ಎಲೆಯ ಮೇಲೆ ಮನಂ ಇಚ್ಛ ವಶಂ ಅಂತ ಬರೆಯಿರಿ. ಮತ್ತು ಫೋಟೋ ಮೇಲೂ ಕೂಡ ಫಸ್ಟು ನಿಮ್ಮ ಹೆಸರನ್ನು ಬರೆದು ಕೆಳಗಡೆ ಅವರ ಹೆಸರನ್ನು ಬರೆದು ಮತ್ತು ಮನಂ ಇಚ್ಛ ವಶಂ ಅಂತ ಬರೆಯಿರಿ. ಬರೆದು ಆದ ಮೇಲೆ ಆ ಎರಡೂ ಅರಳಿ ಮರದ ಎಲೆ ಮತ್ತು ಅವರ ಫೋಟೋ ಎರಡನ್ನೂ ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಅವರನ್ನೇ ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಳ್ತಾ ನೂರ ಎಂಟು ಸಾರಿ ಮನಂ ಇಚ್ಛ ವಶಂ ಅಂತ ಈ ಮಂತ್ರವನ್ನು ಪಠನೆ ಮಾಡಿ. ಈ ಪಠನೆ ಮಾಡ್ತಾ ಇರಬೇಕಾದ್ರೆ ಅವರನ್ನು ಬಿಟ್ಟು ಬೇರೆ ಯಾರನ್ನು ನೆನೆಸಿಕೊಳ್ಳಬಾರದು. ಮೊದಲನೆಯದು. ಎರಡನೆಯದು, ಸಿಕ್ಕ ಸಿಕ್ಕವರ ಮೇಲೆ ಇದನ್ನು ಪ್ರಯೋಗ ಮಾಡಬಾರ್ದು. ಮೂರನೆಯದು, ಕೇವಲ ಒಳ್ಳೆಯದು ವಿಚಾರಕ್ಕೋಸ್ಕರ ಇದನ್ನು ಪ್ರಯೋಗ ಮಾಡಿ. ಏಕೆ ಅಂದರೆ ಈ ಅರಳಿ ಮರದ ತಂತ್ರ ಏನಿದೆಯೋ ಇದು ತುಂಬ ಶಕ್ತಿಶಾಲಿ ಆಗಿರೋದ್ರಿಂದ ಸಿಕ್ಕ ಸಿಕ್ಕವರ ಮೇಲೆ ಪ್ರಯೋಗ ಮಾಡೋದನ್ನು ಬಿಟ್ಟು ಬಿಡಿ. ಇಷ್ಟನ್ನು ನೀವು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟವರು ನಿಮ್ಮ ವಶ ಆಗ್ತಾರೆ.